ರಕ್ಷಿತಾಗೆ ಹಿಗ್ಗಾಮುಗ್ಗ ಥಳಿಸಿದ್ದಾಳೆ ಇತ್ತ ಅಶ್ವಿನಿ ಗೌಡ ಅಂತ ಹೇಳ್ಬೋದು. ಹೌದು, ಈಗ ಅಶ್ವಿನಿ ಗೌಡ ಮೇಲೆ ನನಗೆ ತುಂಬ ತುಂಬ ಕೋಪ ಬರ್ತದೆ. ಯಾಕೆಂತಂದರೆ ಒಂದು ಸಣ್ಣ ಹುಡುಗಿ ಹತ್ರ ಎಷ್ಟು ಕೆಟ್ಟದಾಗಿ ನಡ್ಕೊಳ್ಳೋಕೆ ಸಾಧ್ಯ ಅಷ್ಟು ಕೆಟ್ಟದಾಗಿ ಈಕೆ ನಡ್ಕೊಂಡಿದ್ದಾಳೆ ಅಂತ ಹೇಳ್ಬೋದು. ಇದನ್ನು ನೀವು ಗಮನಿಸಿರ್ತೀರ ಸ್ನೇಹಿತರೆ. ಯಾಕೆಂತಂದರೆ ಈಕೆ ಸಾಮಾನ್ಯವಾಗಿ ನಡ್ಕೊಂಡಿದ್ದಿಲ್ಲಲ್ಲ, ರಾಕ್ಷಸಿಗಿಂತಲೂ ಕಡೆಯಾಗಿ ಈಕೆ ನಡ್ಕೊಂಡಿದ್ದಾಳೆ. ಇಲ್ಲಿ ಸ್ಪಷ್ಟವಾಗಿ ಇದನ್ನು ಅರ್ಥ ಆಗ್ತದೆ. ಯಾಕೆ ಅಶ್ವಿನಿ ಗೌಡ ದುರಹಂಕಾರ, ಏನೋ ತಾನು ದೊಡ್ಡ ಇವಳು ಅನ್ನೋ ರೀತಿಲಿ ನಡ್ಕೊಳ್ತಿದ್ದಾಳೆ. ಇದು ಒಳ್ಳೆ ಬೆಳವಣಿಗೆ ಅಲ್ಲ. ಹೌದು, ಅಶ್ವಿನಿ ಗೌಡ ಸಂಪೂರ್ಣವಾಗಿ ಹಟ್ಟಾಸವನ್ನು ಮೆರೆದಿದ್ದಾಳೆ ಸಣ್ಣ ಹುಡುಗಿ ಮೇಲೆ. ಆಕೆ ವೈಯಕ್ತಿಕವಾಗಿ ಬಟ್ಟೆಗಳನ್ನೆಲ್ಲ ಹೊರಗೆ ತೆಗೆದು ಕ್ಯಾಮ್ರಾ ಮುಂದೆ ತೋರಿಸಿ ವೈಯಕ್ತಿಕವಾಗಿ ನಿಂದನೆ ಮಾಡುವಂಥ ಪ್ರಯತ್ನವನ್ನು ಪಟ್ಟಿದ್ದಾಳೆ. ಇನ್ನೊಂದು ಕಡೆ ಸುದೀಪ್ ಅವರು ಯಾಕೆ ಗೊತ್ತಿಲ್ಲ, ಈಕೆಗೆ ಹೆದರ್ಕೊಂಡು ಬಿಡ್ತಿದ್ದಾರೋ ಏನೋ, ಸುದೀಪ್ ಅವರು ಈಕೆ ಹ್ಯಾಂಡಲ್ ಮಾಡೋಕ್ಕೆ ಬರ್ತಿಲ್ಲ ಅಶ್ವಿನಿ ಗೌಡಗೆ ಎಂಬುದು ಇಲ್ಲಿ ಗೊತ್ತಾಗ್ತಿಲ್ಲ. ಅಶ್ವಿನಿ ಗೌಡಗೆ ಯಾಕೆ ಪ್ರಶ್ನೆ ಮಾಡ್ತಿಲ್ಲ ನೀವು, ಯಾಕೆ ಬೈತಿಲ್ಲ ಅಂತಲೂ ಕೂಡ ಕೇಳ್ತಿದ್ದಾರೆ. ಇನ್ನೊಂದು ಕಡೆ ಸತೀಶ್ ನೇರವಾಗಿ ಎಲಿಮಿನೇಷನ್ ಕೂಡ ಈಗ ಮಿಡ್ ನೈಟ್ ಎಲಿಮಿನೇಟ್ ಆಗಿ ಹೋಗಿದ್ದಾರೆ. ಇವೆಲ್ಲ ನೋಡ್ತಿದ್ರಿ, ಬೆಳವಣಿಗೆಗಳೆಲ್ಲ ನೋಡ್ತಿದ್ರೆ ನಿಜಕ್ಕೂ ಒಂದು ದೊಡ್ಡ ಮಟ್ಟಿಗೆ ಶಾಕಿಂಗ್ ಎದುರಾಗಿದೆ ಅಂತಲೂ ಕೂಡ ಹೇಳ್ಬೋದು. ಹೌದು, ರಕ್ಷಿತಾ ಮೇಲೆ ಸಂಪೂರ್ಣ ಹಲ್ಲೆ ಮಾಡುವ ಯತ್ನ ನಡೆದಿದೆ. ಜಾನ್ವಿ ಮತ್ತು ಇವಳು ಇಬ್ಬರು ಸೇರ್ಕೊಂಡು ಈ ಕೆಲಸವನ್ನು.